ಹೈ ಆ, ಟ್ರರ್ರ್, ಆ, ಟ್ರರ್ರ್, ಬೆ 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 ಹುಷ್, ಹುಷ್, ಹುಷ್. ಅಯ್ಯಯ್ಯ, ದಾಳಿ ಹೊಡ್ಕೊಂಡು ಹೋಗ್ಲಿ. ಇವ ಯಾವ ಇವ ಮಾರ್ಮಣ್ಣಾಗ್ಲಿ ಕುರಿಗಳು ಇಲ್ಲಿ ಯಾಕೆ ನಮ್ಮ ಇದ್ರಾಗ ಆಡ್ನ್ಯಾಗ ಹೊಕ್ಕೊಂಡವ? ಯಾವುದು? ಓಯ್ ಯಾರಯ್ಯಪ್ಪ? ಏ ಅಯ್ಯ ಬೇಬಸ್ ಮಕ್ಳು ಅಲ್ಲ, ನಮ್ ಕುರಿ ಯಾಕ ನಿಮ್ ಕುರಿ ಹೋಗ್ಸಿರಲ್ಲ, ನಾ ಕಾಯ್ಬೇಕ ನಿಮ್ ಕುರಿನ? ಏ ತಗೊಂಡ್ ನಡಿ ಬರ್ರಿ. ಯಾವನವನು ಭಾಡೆ ಎಲ್ಲದಿದಿ ಅಡಿಕೊಂಡ್ ಕುಂತೇನಲ್ಲ ಭಾಡೆ ಊರ್ ಬಿಡೆ. ಮತ್ ನೋಡ, ನಾನು ಕುರಿ ಜೊತೆಗೆ ಅಷ್ಟು ಒಯ್ದ ಬಿಡ್ತೇನೆ ಮನಿ ನಾನು.
ಆ ಬಂದ್ಲು ಬಂದ್ಲು ನನ್ darling, I love you love you.
ಯಾವನವನು ಭಾಡೆ ಎಲ್ಲದಿಯ ನಿನ್ನ ನಿನ್ನ ಹಲ್ ಕಟ್ ನನ್ ಬಾಡೆ ಕಣ್ಣಿಗೆ ಬಾರ ನನ್ನ ಇದ ಬಡಿಗೆ ತಗೊಂಡ ಬಡಿ ಮುರಿಯ ತನಕ ಹೊಡಿತೀನಿ ನೀನು. ಬರ್ತೀಯ ಏನಂತಿಲ್ಲ, ನಾನೇ ನಿನ್ ಕುರಿ ಕಾಯ್ ಕಚ್ಚಿ ಏನ ರೊಕ್ಕ ಕೊಟ್ಟೆ? ಬಾಬಾ ರೊಕ್ಕನಾರ ಕೊಡು, ಕಾಯ್ ಕೊಡ್ತನತ್ತಗ.
ಆ ಬಂದೆ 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 ನಾನಾ. ಏ ಮುದುಕಿ, ನಾನಾ ನಾನಾ.
ಯಾವನು ತಾನ ಮುದುಕಯ್ಯನ ನಾನು ಮುದುಕಿ ಅಂತಾನ. ತಾನು ಕರೇದು ಚಸ್ಮಾ ಸಿಗಿಸ್ಕೊಂಡ್ ನನ್ನ ಕಣ್ಣಿಗೆ, ತನಗ ನಾಲ್ಕು ಕಣ್ಣು ಬಂದವು. ನನಗೆ ಹೇಳ್ತಾನ ತಾನೇನು ಹರೇದ್ ಮನ್ಮತ ಬಾಡೆ ನನಗ ನಕ್ ಬರ್ತಾನ. ಬಾ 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 ಎಷ್ಟು ಇದ್ದಿತ್ತು ಒಂದು ಮುದುಕ ಊರು ಮುದುಕ. ಏನ ಮುದುಕ, ಏನ ನನಗ ಮುದುಕಿ ಅಂತೀಯಲ್ಲ, ನೀನೇನ್ ಹರೇದ್ ಮನ್ಮತಾನ? ಹೌದು ಕುರಿ ನಿನುವ ನೀವು? ಅಲ್ಲ ನೀನ್ ಯಾಕೆ ನಮ್ ಕುರಿ ತಂದು ಮೇಯ್ಸಕತ್ತಿದಿ? ತಗೊಂಡ್ ಹೊಡ್ಕೊಂಡು ಹೋಗು. ಆ ಬಾಬಾ ತಾನೆಲ್ಲ ಹೋಗಿ ನಾಳೆ ಬಿದ್ಕೊಂಡಾನ ಆರಾಮ್ ಶಿಸ್ತು ಗುರುಕಿ ನಿದ್ದೆ ಮಾಡಕತ್ತಾನ. ನಾನೇನ್ ಕುರಿ ಕಾಯ್ಬೇಕನ? ನನಗೇನಿಲ್ಲಿ ರೊಕ್ಕ ಕೂಲಿ ಕೊಟ್ಟು ಕುರಿ ಕಾಯ್ಕಚ್ಚಿ ಏನ ಬಂದ್ಬಿಟ್ಟ ನಂಗೆ ಕರದ ಕುಡಿ ನಾನೇ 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 ಅಂತ ಬರ್ತಾನ. ಮತ್ ಸಾಲಕ್ಕ ನಾನು ಮುದುಕಿ ಅಂತ ಕರಿತಾನ. ನಿನ್ ಕಣ್ಣಿನ ಮುದುಕಿ ಕಣ್ಣಂಗ್ ಕಾಣ್ತೀನಿ. ಪಾಪ ನೀನ್ ಹರೇದಾತ್ ನೋಡು, ಹೋಗೋಗ ತಗೊಂಡು ಅಷ್ಟು ಕುರಿ ಹೊಡ್ಕೊಂಡು ಹೋಗತ್ತಾಗ.
ಏ ಹಂಗಲ್ಲ ಮುದುಕಿ, ನೀ ಮುದುಕಿ ನಾ ಮುದುಕ, ನಾ ಮುದುಕ ನೀ ಮುದುಕಿ, ಇಬ್ರು ಕಾಡ್ನ್ಯಾಗ ಕುರಿ ಕಾಯ್ಕೊಂತ ಅದೈತಲ್ಲ ಆ ಶಿವರಾಜ್ ಕುಮಾರ್ದ ಹಾಡು, ಕುರ್ಬನ ರಾಣಿ ಕುರ್ಬನ ರಾಣಿ ಅಂತೇಳಿ ನಾನು ನಿನ್ನಂಗ ಹೆಗಲ್ ಮೇಲೆ ಹೊತ್ಕೊಂಡೆ, ಆ, ಕುರಿ ಹೊತ್ಕೊಂಡಂಗ ಆ, ಟ್ರರ್ ಅಂತಂದು ಹೊಡ್ಕೊಂಡು ಹೋದ್ರ ಹೆಂಗಿರುತ್ತ ಇಮೇಜ್ ಮಾಡ್ಕೊಂಡೆ, ಅದಕ್ಕ ಮುದುಕಿ ಅಂದೆ. ಏನ್ ಹಂಗ ಯಾಕೆ ಮಾಡ್ತಿ, ಹಂಗ ಮೈ ಮೇಲೆ ಬೀಳ್ತಿಯಲ್ಲ?
ಆ ಅಯ್ಯೇ ನನ್ನ ಬಾಡ್ಯಾ ಊರ್ ಬಾಡ್ಯಾ ಅಲ್ಕಟ್ ನನ್ ಬಾಡ್ಯಾ ಬಾಯ ನಿನ್ ಬಡಿಕೆ ಇಟ್ಟು ತುರ್ಕ. ಅಲ್ಲಲ್ಲ ನನಗ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಂದವು, ಮುದುಕಿ ಆಗಿನಿ, ನನಗೆ ಲೈನ್ ಹೊಡಿತೀನಲ್ಲ ಮುದುಕ ಊರ್ ಮುದುಕ. ಅಲ್ಲ ನಾನು ಹೆಗಲು ಹೊತ್ಕೊಂಡು ಕುರ್ಬನ ರಾಣಿ ಅಂತ ಹಾಡ್ಕೊಂತ ಹೋಗಿಯ. ನನ್ನ ಮಗನ ಕಿವಿಗೆ ನನ್ನ ಮೊಮ್ಮಕ್ಕಳ ಕಿವಿಗೆ ಏನಾರ ಬೀಳಿ ನೀನ್ ಇಲ್ಲೇ ಕಡದು ತುಂಡು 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 ಮಾಡಿ ಇಲ್ಲೇ ಹೋಗೋದು ಉಗ್ಗಿ ಉಂಟಾರ. ಬಾಡ್ಯಾ ಒಕ್ಕಿ ಏನಂತ ಅತ್ತಗ ನನಗೆ ಲೈನ್ ಹೊಡಿಕತ್ತೀನಲ್ಲ ಈ ವಯಸ್ಸಿಗೆ ನೀನೆ?
ಹ್ಞೂ ನಾ ಮುದುಕಿ, ಎಷ್ಟು ದಿವಸದಿಂದ ಆತ ನೀನ್ ಇಲ್ಲಿ ಕುರಿಕಾಯಿ ಕಡಿಮೆ ಬರ್ತಿದ್ದ, ನಾನು ಹಿಂದಿಂದ ಹಿಂದಿಂದ ನೀನ್ ಹಿಂದಿಂದ ಬಂದು ನಿನ್ನ ನೋಡ್ತಿದ್ದೆ, ಫಿಗರ್ ಮುದುಕಿದ್ದು ಬಾರಿ ಐತಿ ಅಂತಂದು ಆ, ಅವಾಗಿಂದ ನಿನ್ ಮ್ಯಾಗ ಮನಸ್ಸು ಮಾಡ್ಬಿಟ್ಟಿನಿ. ಇಷ್ಟು ದಿವಸ ಅದೇನ ಕಸ ಪು- ಹ್ಮ್, ಕರ್ಸ್ ಕರ್ಸ್ ಆಗೈತಂತ ತಿಳ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಗೊತ್ತಾತು ನನ್ ಗೆಳೆಯರನ್ ಕೇಳಿದೆ ಹಿಂಗಾಗ್ಬಿಟ್ಟೈತ್ಲೇ ಅಂತಂದು. ಅವರು ಏ ಇಲ್ಲ ಲೇ ಮಗ ನಿನಗೆ ಲವ್ ಆಗ್ಬಿಟ್ಟೈತ್ಲೇ ಅಂದ್ರು. ಅವಾಗ ಗೊತ್ತಾಗಿದ್ದು ನನಗ್ ನಿನ್ ಮೇಲೆ ಲವ್ ಆಗೈತಿ ಅಂತೇಳಿ. I love you ಮುದುಕಿ.
ಆ ಯವ್ವ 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 ಯವ್ವ, ಈ ಮಾತು ಯಾರ್ದಾರ ಕಿವಿ ಇಲ್ಲ ಎಲ್ಲ ರಾಜಬಾಜ ಇದ್ದಾರ ಕಿವಿ ಬಿತ್ತಂದ್ರ ನನ್ನ ಮಾನೇನು ನನ್ನ ಮರ್ಯಾದೇನು ಎಲ್ಲನೂ ರೋಡ್ನಾಗ ಬಾಜಾರ್ದಾಗ ನಿಂತ್ಕೊಂಡು ಆ ಒಂದು ಆ ಎರಡು ಆ ಮೂರು ಅಂತ ಹರಾಜಾಕತ್ತಿಲ್ಲಲ್ಲ. ಹಲ್ಕಟ್ ನನ್ ಬಾಡೆ ಊರ್ ನನ್ನ ಬಾಡೆ. ಯವ್ವ ಯವ್ವ ಜೋರಿಗೆ ಬಾಯಿ ಮಾಡಿ ಬೈಯಕ್ಕೂ ನನಗೆ ತ್ರಾಣಿಲ್ದ. ಕೈ ಕಾಲೆಲ್ಲ ತರ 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 ಅಂತ ನಡ್ಗಾಕತ್ತಾವ. ಹಕ್ಕಿ ಏನಂತೆ ಇಲ್ಲೋಡ ಈ ಹೋಲಿಲ್ಲ ಯಾವ ಬೋಳ ತಲಿಗೆ ತಲಿಗೆ ಈ ಬಡಿಗೆ ಎತ್ತಿರ್ದಿನ ಅಲ್ಲೇ ನೆಗದ್ ನೆಗದ ಬಿದ್ದು ನೆಲ್ಲಿಕಾಯಿ ಹೊಕ್ಕಿ ನೀನು ಮುದುಕ ನೆಟ್ಟ ನಿಲ್ಲಾಕಿಲ್ಲ. ನನ್ನಲ್ಲಿ ನುಡಿತೀನಲ್ಲ ನೀನು. ನಲ್ಲ ವಯಸ್ಸ ಮಾತ ಏನ್ ಕಂಡಿಲ್ಲ ನೀನು. ಅಲ್ಲ ನಿನಗೂ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇರ್ತಾರೆ, ನಾಚಿಕೆ ಮಾನ ಮರ್ಯಾದಿಲ್ಲ ಹಿಡ್ಕೊಂಡು ಹೊಡಿತಾರ ನಿನ್ನ ಮೊಮ್ಮಕ್ಕಳು ನಿನ್ನ. ಅಲ್ಲ ಎಂತ ಬೆಂಡ್ಲದ್ದಿ ನೀನು? ಆ ಎಷ್ಟು ತೇರಾಗಿಲ್ಲ. ಯವ್ವ ಯವ್ವ ಯವ್ವ, ನೀನೇನ ಅಗ್ರ ಮನುಷ್ಯ ಅಲ್ಬಿಡು ನೀನು. ಹೋಗ ಇಲ್ಲೋಡ ನಿನ್ನ ಕಾಲ ಮುರ್ತೀನಿ ನೀನು.
ಹಂಗಲ್ಲ ಮುದುಕಿ.
ಇಲ್ಲೋಡ ನೀ ಹಂಟೆಲ್ ಬರ್ಬೇಡ, ನೀನು ಹೇಳಕತ್ತಿ ನೋಡು. ದೂರ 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 ನಿಂತು ಮಾತಾಡ.
ಹ್ಮ್ ಆತಾತ್, ದೂರ ನಿಂತಿರ್ತೀನಿ, ನನ್ನ ಮಾತು ಒಂಚೂರ ಕೇಳು. ಇಲ್ಲೋಡು, ಮಗಗ ಮದುವೆ ಆಯ್ತು, ಮಗ ಹೆಂಡತಿ ಇರ್ತಾರ. ಮಗ ಮಗಳಿಗೆ ಮದುವೆ ಆದ್ರ ಅಳಿಯ ಹೆಂಡತಿ ಇರ್ತಾರ. ನನ್ನ ಮಗಳು ಮೊಮ್ಮಕ್ಕಳು ಅವ್ರವ್ರ ಮದ್ವೆ ಅವ್ರವ್ರ ಹೆಂಡ್ರು ಅವ್ರ ಜೊತೆಗೆ ಇರ್ತಾರ. ಈ ಬಿ ವರ್ಷಗತೆ ನಾನು ನೀನ್ ಇಬ್ರು ಅದೀವಿ, ನಿನಗೆ ಗಂಡಿಲ್ಲ ನನಗೆ ಹೆಂಡ್ತಿಲ್ಲ, ನಾವು ಇಬ್ರು ಯಾಕೆ ಗಂಡ ಹೆಂಡತಿ ಆಗ್ಬೋದು? ಏ ಲವ್ ಮಾಡಕತ್ತೀನಿ ನಿನ್ನ, ಆಟ ಹಾಟ್ ಅಂತಾರಲ್ಲ ಅದ್ರಾಗ ಇಟ್ಕೊಂಡು ನಿನ್ನ ಬೇಕಿದ್ರೆ ಬಗ ತೋರ್ಸನ ಅಂತ ನೀನ್ ನಂಗೆ ಅಲ್ಲಿ ನೀ ಅದಿ ನೀನು ಗೊತ್ತನ? ಹ್ಮ್ ಅಷ್ಟು ಲವ್ ಮಾಡಕತ್ತೀನಿ. ನಾನು ನೀನಿಬ್ರು ಜೊತೆ ಆಗ್ಬಿಡಣ, ಅವ್ರ ಹೆಂಗ್ ಜೊತೆ ಜೊತೆ ಅದಾರ ಹಂಗ ಅವ್ರ ಮನೆ ಜೊತೆ ಜೊತೆಯಾಗಿ ಅಡ್ಡಾಡ್ಕೊಂತಿರ್ಲೆ, ನಾನು ನೀನು ಕುರಿ ಕಾಯ್ಕೊಂಡು ಜೊತೆ ಜೊತೆಯಾಗಿರೋಣ. ಮಸ್ತ್ ಕುರ್ರ ಬಂದ ರಾಣಿ ಅಂತಂದ ಹಂಗ ಹೊತ್ಕೊಂಡು ಹೊಂಟ ಬಿಡ್ತೀನಿ ಅಟ್ರ ಅಂತಂದು. ಅಲ್ಲ ಚೂರು ಮನಸ್ಸು ಮಾಡೋಟೆ ತಾಳಿ ಕಟ್ತೀನಿ ನಾನೇ, ನಿನ್ನೇನು ಹಂಗ ಹಿಂಗ ಇದು ಮಾಡಲ್ಲ. ಈ ವಯಸ್ಸಿನಾಗ ತಾಳಿ ಕಟ್ಟಿ ಮದುವೆ ಮಾಡ್ಕೊಂಡು ಗಿನ್ನಿಸ್ ಗಿನ್ನಿಸ್ ದಾಖಲೆದಾಗ ಬರಿತೀನಿ. ಅದನ್ನ ವಿಚಾರ ಮತ್ತೆ ನೀನು ಹೆಂಗಪ್ಪ ಅನ್ಬೇಡ, ಆಸೆ ಮಾಡ್ಕೋಬೇಡ. ತಾಳಿ ಕಟ್ಟಿ ಪದ್ಧತಿ ಸೀರೆ ಅಧಿಕಾರವಾಗಿ ನಿನ್ನ ಹೆಂಡತಿ ಅಂತ ಸ್ವೀಕಾರ ಮಾಡ್ತೀನಿ. ನನ್ನ ಮಕ್ಕಳನ್ನ ಒಪ್ಪಿಸ್ತೀನಿ, ನಿನ್ನ ಮಕ್ಕಳನ್ನ ಒಪ್ಪಿಸ್ತೀನಿ. ಒಪ್ಲಿಲ್ಲ ಅಂದ್ರೆ ಗುಡಿಯಾಗ ತಾಳಿ ಕಟ್ಕೊಂಡು ಇಬ್ರು ಒಂದ್ ಇಲ್ಲೇ ಇಲ್ಲ ಗುಡ್ಸ್ಲ ಕಟ್ಕೊಂಡು ಜೀವನ ಮಾಡೋಣ. ಏನಂತಿದಿ?
ಏನ ಏನ ತಾಳಿ ಕಟ್ತೀಯ? ಬರ್ಲ ಇಲ್ಲಿ, ಕೈ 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 ಮುರಿತೀನಿ ಬಾಯಿಲಿ. ಅಬ್ಬಾ ಅಬ್ಬಾ, ಯವ್ವ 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 ಯವ್ವ, ನನ್ನ ಮನ ಮರ್ಯಾದಿನ ಹರಾಜಾಗ್ತೀಯ ಯಪ್ಪ. ಯಾರಿಗೂ ಮಕ ತೋರ್ಸಕ್ಕಿಲ್ಲದಂಗ್ ಮಾಡ್ತಿ ನಿನ್ನ. ಇವತ್ತು ತಲೆ ನೋಡ್ತೀನಿ ತಡಿ ನೀನು, ನಿನ್ನ ಬಿಡಲ್ಲ ನಿನ್ನ ಇವತ್ತು.
ಅದಕ್ಕೆ ವಿಚಾರ ಮಾಡ, ನಿನಗೂ ಆಸೆ ಐತಿ, ಮನಸ್ಸು ಐತಿ, ಆದ್ರ ಮಂದಿ ಏನಂತಾರ ಅಂತ ನಾಚ್ಕೊಂಡು ಒಲ್ಲೆನಕತ್ತೀರಿ. ನೋಡ್ ನೋಡು, ಮನೆಗೆ ಹೋಗು, ಒಟ್ಟು ವಿಚಾರ ಮಾಡು. ಟಿವಿ ಮಾಡ್ಕೊಂಡ್ರು ಒಳ್ಳೊಳ್ಳೆ ರಾಜ್ಕುಮಾರ್ ಸಾಂಗ್ ಬರ್ತಿರ್ತಾವಲ್ಲ ಕೇಳು. ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಬಾರ ಅಂತ ನಾ ಅಲ್ಲಿ ಹಾಡ್ತಿರ್ತೀನಿ ಅಂತ ತಿಳ್ಕೊ, ಇಲ್ಲ ಅಂತ ತಿಳ್ಕೊ. ಇಬ್ರು ಮನ್ಸು ಮನ್ಸು ಕುಡಿತಂದ್ರ ನಾವು ಒಂದು ಏಟು ಹಾಡೇ ಬಿಡೋಣಂತ. ವಿಚಾರ ಮಾಡು, ಮನೆಗೂ ಕುತ್ಕಾಗ ಉಣವಾಗ ವಿಚಾರ ಮಾಡು, ಕುಂದ್ರವಾಗ ಮಾಡು, ಕೆಲಸ ಮಾಡ ಮುಂದ್ ಮಾಡು, ಮಕ್ಕೊಂಡಾಗೂ ಮಾಡು, ವಿಚಾರ ಮಾಡು, ವಿಚಾರ ಮಾಡು.
ಬರ್ತೀನಿ ನೀನು ಮತ್ತೆ ಮತ್ತೆ.
ನಾ ಹೇಳಿದ್ನಲ್ಲ ಮಾರಿಬಿಡ, ಹಾಡು, ಡುಯೆಟು ಸಾಂಗು.
ಅಯ್ಯೋ ಯವ್ವ, ಇದೆಲ್ಲಿಂದ ಗಂಟು ಬಿತ್ತಯ್ಯವ್ವ ಈ ವಯಸ್ಸಿಗೆ ನನಗ? ಅಲ್ಲ, ನಾನು ನೋಡಿದ್ರೆ ನೋಡಿದ್ದೇನೆ, ಹರೇದ ಹುಡುಗಿರಿಗೆ ಹರೇದ ಹುಡ್ರು ಹಿಂಗ ಕಾಡಿಸ್ತಾವು, ಹಾಡು ಹೇಳ್ತಾವು, ಇಂಥವೆಲ್ಲ ಮಾಡ್ತಾವು. ಏ ಯವ್ವ, ನಾನು ಮುದೀಕಿದೀನಿ, ಮೊಮ್ಮಕ್ಕಳು ಕಂಡೀನಿ, ನನಗ ಲೈನ್ ಹೊಡಿತಾನಲ್ಲಿ ಇವನು. ಎಷ್ಟರ ಬದ್ಮಾಸಿದ್ದಾನೆ ಇವನು. ಯವ್ವ ಯವ್ವ ಯವ್ವ, ಯಾರು ಕಿವಿ ಬಿದ್ರೆ ಏನಯ್ಯವ್ವ, ಆಡ್ಕೊಂಡು ನಗಂಗಿಲ್ಲನ? ಅಲ್ಲ, ಬಾಯಲ್ಲಿ ನಗಲ, ಬೇರೆ ಕಡೆ ಏನೋ ನಗ್ತಾರೆ. ಯಾಕೆ ಬೇಕಯ್ಯವ್ವ ಇವನು ಸವಾಸ? ಊರು ಸನ್ಯಾಸಿದು. ನಾನು ಈ ಈಕ ಬರಂಗಿಲ್ಲ, ಬೇರೆ ಕಡೆ ಹೋಗಿ ಮೇಯಿಸ್ತೀನಿ ನಾಳೆಯಿಂದ.
ಏನ್ಲೇ ಕೆಲಸ ಭಾರಿ ಜೋರಿದ್ದಂಗೈತಿ. ಏನ್ ಬಿಡ ಮಾರಾಯ, ಹಂಗ ಸುಮ್ನ ಹೆಂಗ ಒಂದ್ ನಡ್ದೈತೆ. ಮನಿಗೆ ಸಂಸಾರ ನಡಿಬೇಕಲ್ಲಪ್ಪ, ಮತ್ತೆ ಅಪ್ಪ ಒಂದ್ ಸಾಕ್ಬೇಕು, ಹೆಂಗ ಒಂದ್ ನಡತೈತಿ. ಮಗನ ಎಲ್ಲ ಚಲೋ ನಡ್ಯಾಕತೈತಿ, ಮನಿ ಕಟ್ಸಕತ್ತಿದಿ. ಮತ್ತೇನ ಈಗೇನ ಮನಿ ಆದ್ಮೇಲೆ ಮತ್ತೆ ಹುಡುಗಿ ಇನ್ನೊಂದ್ ಮದ್ವಿ ಮಾಡ್ಕೊಳ್ಳೋದು. ಆ ನಿನ್ನ ನೋಡಪ್ಪ ದುಡುಮ್ಗಾರ, ನಾವೇನ ಹೆಸರಿಗೆ ನೌಕರಿ ಏನೊಬ್ಬರ ಕೈಯಾಗ ಹೋಗೋದು, ಕತ್ತಿ ಚಾಕ್ರಿ ಮಾಡ್ದಂಗೆ ಮಾಡೋದು, ಕೈಯಾಗ ಅವ್ರು ಏಟ್ ಇಡ್ತಾರ ಅದನ್ನ ಬರೋದು. ಮಗನ ನಿನಗೆ ಒಂದೇ ಸಲಕ್ಕೆ ಬೇಕಾದಂಗೆ ಲಾಭ ಆಗತ್ತೆ ಬಿಡ್ಲಿ. ಮಕ್ಳಿಗೆ ಕಳ್ಸಿ ತಗೋ ನೀನು ಈಗ. ಏನೋ ಏ ಒಂದೊಂದ್ಸಲ ಬಂದ್ರ ಬರ್ತಾವ ಮಾರಾಯ ಗಾಡಿಗಳು, ಇಲ್ಲ ಅಂದ್ರೆ ಇಲ್ಲ ಇಲ್ಲ. ಒಂದೊಂದ್ಸಲ ಏನೂ ಲಾಭ ಆಗಲ್ಲಯ್ಯಪ್ಪ. ಒಂದ್ ದಿವ್ಸ ಇಡೀ ದಿವಸ ಖಾಲಿ ಕುಂತು ಅಂಗಡಿ ಬಾಗಿಲು ಹಾಕೊಂಡು ಹೋಗ್ಬೇಕು ನೋಡಿ, ಹಂಗಿರುತ್ತೆ ಪಜೀತಿ. ಹ್ಮ್ ಹೋಲ್ ಬಿಡು. ಮತ್ತೆ ಹುಡುಗಿ ಏನಾರ ನೋಡಿ ಏನ್ಲೇ ಮದ್ವೆ ಮಾಡ್ಕೊಳಕ? ಇನ್ನ ಏನು ಆ ವಿಚಾರ ಮಾಡಿಲ್ಲ. ಅಪ್ಪ ಅವ್ವ ನೋಡು ಕಣ್ಣೆ ನೋಡು ಒಂದ್ ಶುರು ಹಚ್ಚಾರ. ತಂಗಿನೊಂದು ಮದುವೆ ಆಗ್ಬೇಕಲ್ಲಪ್ಪ, ಅದಕ್ಕೆ ಒಂದು ಸ್ವಲ್ಪ ತಂಗಿನ ಒಂದು ಸ್ವಲ್ಪ ತೋರಿಸಿ ಮನೆ ಆದ್ಮೇಲೆ ಆಕಿ ಮದ್ವೆ ಮುಗಿಸಿ ನಾ ಮಾಡ್ಕೋಬೇಕಂತ ಮಾಡೀನಿ. ಅನ್ನಂಗ ನೀ ಏನೋ ನಿಮ್ಮ ಅವ್ವನ ಮುಂದೆ ಲವ್ ಮಾಡಿ ಮಾಡ್ಕೋತೀನಿ ಅಂದಿ ಅಂತ, ಯಾವ್ದೋ ಒಂದು ಹುಡುಗಿ ಪ್ಯಾಟ್ಯಾಗ ಲವ್ ಮಾಡ್ಬಿಟ್ಟಿ ಅಂತ, ಯಾರ್ಲೇಕಿ ನಮಗೆ ಗೊತ್ತಿಲ್ಲ, ನಮ್ಮೊಂದು ಒಂದು ಸುದ್ದಿ ಹೊಡೆದಿಲ್ಲ ಬಿಡ್ಲೆ ನೀನು. ಯಾ ಕಾಲೇಜ್ನಾಗ ಬಿಡ್ಲೆ ಒಂದು ಹುಡುಗಿನ ಲವ್ ಮಾಡೀನಿ, ಅವರು ಬೇಕಾದಂಗೆ ಶ್ರೀಮಂತರ ಅದಾರ. ಆಕಿ ನಾನು ಇಷ್ಟಪಟ್ಟಾಳ, ನಾನು ಹಿಂಗೆ ಬಡವದಿನ ಅಂತ ಗೊತ್ತಿದ್ದು ಇಷ್ಟಪಟ್ಟಾಳ.
ನಮಗೂ ಬೇಷಾತ್ ಅನುಕೂಲ, ಅವರು ಶ್ರೀಮಂತರದಾರ, ನಮಗೇನ ನಮ್ಮವ್ವ ಬೇಕೆ, ಹೆಂಗ ಒಂದು ಅಲ್ಲೇ ಇದ್ದು ಜೀವನ ಮಾಡ್ಕೊಂಡು ಹೋದ್ರಾತ ಅಂತ ಅನ್ಕೊಂಡಿನಿ. ಆ, ನೋಡ್ಬೇಕು. ನಮ್ಮವನು ಹ್ಞೂ ಅಂದ್ಲು ಮೊನ್ನೆ. ಮೊದ್ಲ ಬೇಡ ಸಿಟಿ ಹುಡುಗಿ ಹಂಗ ಹಿಂಗ ಅಂತಂದ್ರೆ ರಗಳಿ ಎಬ್ಸಿದ್ಲು. ಈಗಿದ್ರೆ ಈಗ ಸುಮ್ಮನೆ ಆಗ್ಯಾಳ. ಹ್ಮ್, ಈಗ ಅವ್ರ ಮನೆಗೂ ಒಪ್ಪ್ಯಾರ, ಬೇಡ ಬೇಡ ಅವ್ರ ಕಡೆನೇ ಮದುವೆ ಅಂದಾರ, ಮದ್ವೆ ಮಾಡ್ಕೊಂಡ್ಬಿಡ್ತೀವಿ. ಅದೊಂದು ಆತಂದ್ರೆ ಆತ್ ನೋಡ್ಲಿ ಗೆದ್ದಂಗೆ ನಾನು. ಮಗನ ಒಳ್ಳೆ ಲಾಟ್ರಿನ ಹೊಡೆದಿತ್ತಾಳ ಹಂಗಿದ್ರ. ಏನ ಜಗ್ಗಿ ಶ್ರೀಮಂತರು, ಕಾರು ಗೀರು ಬಂಗ್ಲೆ ಜಗ್ಗಿರ್ಬೇಕು ಹಂಗಿದ್ರ. ಹ್ಞೂ, ಶ್ರೀಮಂತರ ಅದಾರ, ಆ, ಕಾರು ಬಂಗ್ಲೆ ಆ, ಏನೇನೋ ಐತಿ ಆಸ್ತಿ ಅಂತ ಕೂಡ ನೋಡಿ ನಾನು ಗಾಳ ಹಾಕಿದ್ನಪ್ಪ. ಮತ್ತೆ ಮೀನ ಬಲಿ ಸಿಕ್ಕಬಿಟ್ಟೈತಿ. ಏ, ಮತ್ತೆ ಹೆಂಗೆ ಮತ್ತೆ ಚಲೋ ಆತಿಲ್ ಮತ್ತೆ? ಭಾರಿ ಬದ್ಮಾಸ್ ಸುಳೆ ಮಗ ಅದಿ ಬಿಡ್ಲೆ ನೀನು. ಆತವಲ್ಲಪ್ಪ ಎತ್ತಗರ ಒಟ್ಟು ನಮ್ಮ ದೋಸ್ತ ಬತ್ತ ದೊಡ್ಡ ಸಿಟಿ ಸೇರಿ ಶ್ರೀಮಂತದನ್ನ ತಿಳ್ಕೊಳಕ್ಕೊಂದು ಆಮೇಲೆ ಮರಿಬರ್ಲಿ ನಮ್ಮನ್ನ ಈ ಟೈರ್ ಪಂಚರ್ ತಿದ್ದಾರನ ನೋಡು. ಮತ್ತೆ ಮರ್ತ್ಗಿರ್ತಿ ಇಲ್ಲಿ ಬಂದು ಕುತ್ಕೊಂಡು ಅಟಿ ಹೊಡ್ಯಾಕ. ಆಮೇಲೆ ಮತ್ತೆ ಮುಂದೆ ದೊಡ್ಡ ಶ್ರೀಮಂತ ಆದ್ಮ್ಯಾಗ ಈ ಅಂಗಡಿ ಸತ್ಯಕ್ಕೆ ಮೂಸ್ ನೋಡ್ಲಾರ್ದಂಗೆ ಓದಿಯಪ್ಪ ಮತ್ತೆ. ಏ ಮರೆ, ಎಂತ ಮಾತು ಮಾತಾಡ್ತಿಲ್ಲ? ನಾನು ನೀನಿಬ್ರು ಚಡ್ಡಿ ದೋಸ್ತು, ಅದ ಹೆಂಗ? ಏನ್ ನೀನು ಇದು ಮಾಡ್ತಿದ್ರು ನಾನು ಅದ ದೊಡ್ಡ ಇದಾದ್ರು ನೀನು ಗೆಳೆಯರ್ ಗೆಳೆಯರಲ್ಲನ, ಏನಾಗಲ್ಲ. ಬಂದಾಗ ಒಮ್ಮೆ ಇಲ್ಲೇ ಅರಟಿ ಹೊಡೆದ ಹೋಗ್ತೀನಿ, ಬಿಡಲ್ಲ ನಾನು, ಮರೆಯಂಗಿಲ್ಲ ನಾನು ನಿನ್ನ. ಹ್ಞೂ ಹ್ಞೂ ಇರ್ಲಿ ಇರ್ಲಿ, ಇದ ಕಡಿವರೆಗೆ ಇರುತ್ತೆ ನೋಡಲ್ಲ. ಹೆಂಗಿದ್ರೆ ನಾನು ಇಲ್ಲೇ ಇರ್ತೀನಿ, ನೀನು ಇಲ್ಲೇ ಇರ್ತಿದ್ದಿ. ನೋಡ್ತೀನಿ ಮದುವೆ ಆದ್ಮ್ಯಾಗ ಹೆಂಗೆ ಹೆಂಗೆ ಯಾರ್ಯಾರು ಬದ್ಲಾಕಾರ ಅಂತಂದು. ಆಮೇಲೆ ಏನೋ ಒಂದು ಗಾಳಿ ಸುದ್ದಿ ಬಂದು ಕಿವಿ ಬಡೀತಪ್ಪ. ಗಾಳಿ ಸುದ್ದಿ ಯಾರು ನಂದ? ಹ್ಞೂ ಲೇ ಮಬ್ಬಡ್ಸಿ ಮಗನ, ಮತ್ತೆ ನಿಂದ ಬಿಟ್ಟು ಏನು ಬೇರೆದವ್ರು ಮಾತಾಡಕತ್ತೀನಿ ನಾ ಇಲ್ಲಿ? ಏನು ಬಿಡಿತ್ಲಿ ಅಂತದು? ಅಲ್ಲ, ಆ ಕೆಳಗಿನ ಮನೆ ನಿಂಗವನ್ನ ಮಗಳು ಏನೋ ಲೈನ್ ಹೊಡಿತಾಳ ಅಂತ ನಿನಗ? ಏ ಏನನಪ್ಪ ಮಾರಾಯ, ಇಲ್ಲಿ ಬೇಕ್ರಿ ಬಂದಿರ್ತಾ, ಇಲ್ಲಿ ಐತಲ್ಲ ಬಾಜುಕ ಬೇಕ್ರಿಗೆ. ಸುಳ ಏನೋ ಒಂದು ನಾವು ಮಾಡ್ಕೊಂಡು ಬೇಕ್ರಿ ಬರೋದು, ನಮ್ಮ ಅಂಗಡಿ ಮುಂದೆ ಸಿಂಗ ಸಿಂಗ ಅಡ್ಡಾಡೋದು, ಬೇಕಂತ ಬೇಕ್ರಿ ನಾವು ಮಾಡ್ಕೊಂಡು ಇಪ್ಪತ್ತು ಬರೀ ಅಡ್ಡಾಡ್ತಾಳ, ನೋಡ್ಕೊಂತ ಅಡ್ಡಾಡ್ತಾಳ. ನಾ ಏನಾರು ನೋಡಿ ಹಲ್ಕಿಸಿತಾಳ. ನಮ್ಮ ಮನೆ ಮುಂದೆ ಆಸೆ ಸುಮ್ ಸುಮ್ಕ ಅಡ್ಡಾಡ್ತಾಳ. ಆ, ಇದು ನಮ್ಮ ಗೆಳೆಯರಿಗೆ ಅದರಲ್ಲ ಅವರ ರವಿ ಅವ್ರು ಇವ್ರು ಎಲ್ಲರಿಗೂ ಸ್ವಲ್ಪ ಇಲ್ಲಿ ಕುಂತ ನೋಡ್ಯಾರ, ಅವರು ಹಬ್ಸಾಕತ್ತಾರ. ನಂದೇನಿಲ್ಲ ಮಾರಾಯ, ಅಯ್ಯಪ್ಪ ಬೇಡಪ್ಪ ಯಪ್ಪ, ಅವ್ರ ಸಹವಾಸ ಬೇಡ, ಅವ್ರ ಸುದ್ದಿ ಬೇಡ ಯಪ್ಪ. ಮೊದ್ಲು ಅವ್ರು ಶ್ರೀಮಂತರು, ನಮಗೂ ಅವ್ರಿಗೆ ಆಗ್ಬರಲ್ಲ. ಏ ಆ ಹುಡುಗಿನ ಮನ್ಸು ಮಾಡ್ಯಾಳ, ನೀನ್ ಗಣಮಗಾಗಿ ಹಿಂಗೆ ಮಾಡಿದ್ರೆ ಹೆಂಗ? ಅಲ್ಲಲ್ಲೇ ಎಲ್ಲರೂ ಹುಡುಗರು ಹುಡುಗಿಯರು ಏನು ಬೆನ್ನ ಹತ್ತ ನೋಡಿದ್ನಪ್ಪ. ಅಂದಾದ ಆ ಹುಡುಗಿನ ಇಷ್ಟಪಟ್ಟು ನಿನ್ನ ಅಷ್ಟು ಮಳ್ ಮಾಡ್ಕೊಂಡು ಅಷ್ಟು ನಿನ್ನ ಬಿದ್ದಾಳ ಅಂದ್ರೆ ಏ ಗಂಡ್ಸ್ ಹೌದಲ್ಲ ನೀನು ಮಾಡ್ಕೋಬಾರ್ದ ಸುಮ್ಮನೆ ಆಕಿನ. ಏ ಅವ್ರವ್ರ ಮಾತು ಏನ್ ಕೇಳ್ತಿ? ಇದ್ರ ಅವ್ರ ಮನೆ ಶ್ರೀಮಂತರು ಇದ್ದಾರೆ, ನಿನಗೇನು? ಆ ಹುಡುಗಿ ನಿನ್ನ ಮನೆ ಬರ್ತಾಳಪ್ಪ, ಮಾಡ್ಕೋ ಪಾಪ, ಹುಡುಗಿ ಇಷ್ಟಪಟ್ಟಿದ್ದಂಗೆ ಐತಿ ನಿನ್ನ. ಏ ಅವ್ರಪ್ಪ ಮೊದ್ಲ ಹಕ್ನಾಕದು ನೋ ಮಾರಾಯ, ಬಂದೂಕ್ ಬಂದೂಕ್ ಇಟ್ರ ಅವ್ರ ಮನ್ಯಾಗ ಹಿಂದಗಡ್ಸೆ ನನ್ನ ಗುಂಡಿಗೆ ಬಂದೂಕ್ ಇಟ್ಟು ಡಮ್ ಅನ್ಸ್ಕೊಂಡಿರ್ತಾರೆ, ಏನು ಮಾಡ್ಲಿ ಅವ್ರವ್ವ ಯವ್ವ ಯವ್ವ ಜಗಳಗಂಟಿ. ಆಮೇಲೆ ಅವ್ರು ಜಗ್ಗಿ ಶ್ರೀಮಂತರು, ಅವ್ರನ್ನ ಅದನ್ನಲ್ಲ ಬಾಹುಬಲಿ. ಏ ಯವ್ವ, ಒಂದೇ ಸಲ ನೆತ್ತಿ ಮ್ಯಾಗ ನನಗೆ ಎತ್ತಿ ಕುಕ್ಕರ್ಸಿದ್ನಂದ್ರೆ ಮತ್ತೆ ನಾ ಭೂಮಿಯಾಗ ಸಿಕ್ಕೊಂಡಿರ್ತೀನಿ. ಅವ್ರ ಸವಸ ಬೇಡ ಯವ್ವ. ಹಿಂದಗಡ್ಸೆ ಅದು ಪಿಕ್ಚರ್ನ ತೋರಿಸ್ತಾರಲ್ಲ, ಆಮೇಲೆ ನಾನು ದೇವದಾಸ ಆಗಿದ್ದೆ ಹಿಂದಗಡ್ಸೆ ಗಡ್ಡ ಬಿಟ್ಕೊಂಡು ಕೈಯ ಬಾಟಿ ಹಿಡ್ಕೊಂಡು. ಮತ್ತು ನಮ್ಮವ್ವ ನಮ್ಮಪ್ಪನ ಕತಿ ಯಾರು? ಇರಾಕ್ ಒಬ್ಬತ್ ಮಗ ಅದೀನಿ, ನಮ್ಮ ತಂಗಿ ಒಬ್ಬಾಕಿ ಬೇಡ, ಹೆಂಗ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೊಂಟೀನಿ, ನನಗೆ ತಕ್ಕನಾದ ಒಂದು ಹುಡುಗಿನ ಮಾಡ್ಕೊಂಡು ಹೋಗ್ತೀನಿ. ಅವ್ರ ಸುದ್ದಿ ಬೇಡಪ್ಪ ಯಪ್ಪ. ಯಾಕ್ಲಿ ಹುಡುಗಿ ಚಂದಿಲ್ಲನೆ? ಏ ಹುಡುಗಿ ಭಾರಿ ಮಸ್ತದಳು, ನೀನು ನೋಡು ಬೇಕಿದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬರ್ತಾಳ, ಏನೋ ಒಂದು ಯಾವ ಮಾಡ್ಕೊಂಡು ಅಂಗಡಿಗೆ ಹೋಗಕ್ ಬರ್ತಾಳ. ಭಾರಿ ಚಂದ, ಕೈ ತಕೊಂಡ್ ಮುಟ್ಬೇಕು ಬಿಡು, ಹಂಗ ಒಳ್ಳೆ ಒಳ್ಳೆ ಅಂತ ದಂತದ ಗೊಂಬಿದ್ದಂಗ ಅದ, ಭಾಳ ಚಂದ ಅದ, ರೂಪಕ್ಕೆ ಹೆಸರಿಡಂಗಿಲ್ಲ ಬಿಡು. ಮತ್ತೆ ಯಾಕ್ಲಿ ಅಲ್ಲಲ್ಲಿ ಅಂತ ಚಂದನ್ ಹುಡುಗಿ ತಾನಾಗೆ ಬೈಸಿ ಬೈಸಿ ನಿನ್ನಂತೆ ಬರಾಕತ್ತಾಳ, ಯಾರ ಕೊಲ್ಲಂತಿಲೇ ಮಬ್ಬಡ್ಸಿ ಮಗನ. ಏ ನಾ ಲವ್ ಮಾಡಿಲ್ಲನೆ, ಗಂಡಸ ಧೈರ್ಯ ಮಾಡಿ ಮಾಡ್ಕೋಬೇಕ್ಲೇ, ಲವ್ ಮಾಡು, ಏನಾಗದಲ್ಲ, ನಾವ್ ಇರ್ತೀವಿ ದೋಸ್ತರು ನಿನ್ ನಿಂದ ಬೇಕಾದವ್ನು ಬರ್ಲಿ, ಅವ್ನ ಅಣ್ಣ ಬರ್ಲಿ ಅವ್ರಪ್ಪ ಬರ್ಲಿ ನೋಡೋಣ. ಹ್ಞೂ ಸುಮ್ಮನೆ ಒಟ್ಟು ನೋಡು ನೋಡು, ಕಳ ಹಾಕು. ಏ ಒಲ್ ಬಿಡೋ ಮಾರಾಯ, ಇಲ್ಲ ಬಾರ್ದು ನನ್ನ ತಲೆ ತುಂಬಿಡ. ಇಷ್ಟು ದಿವ್ಸ ನಾನು ತಲೆಗೆ ಏನು ಇಟ್ಕೊಂಡಿಲ್ಲ, ಮತ್ತೆ ನೀನು ತಲೆ ತುಂಬಿ ಮತ್ತೆ ಹಿಂದಗಡ್ಸೆ ಪ್ರೀತಿ ಪ್ರೇಮ ಆ, ಎಲ್ಲ ಪುಸ್ತಕ ಬದ್ನಿಕಾಯಿ ಅಂತ ನಾನು ಒಂದು ಬುಕ್ಕ ಬರಿಬೇಕಾಗುತ್ತೆ. ಬೇಡ ಮಾರೆ, ಆ ಪ್ರೀತಿ ಸವಾಸನ ಬೇಡ. ನೀವು ಒಬ್ಬತ್ತು ಮಾಡ್ಕೊಂಡು ಹೆಂಗ ಒಂದು ನಿನ್ ಸಕ್ಸಸ್ ಆಗೈತೆ, ಮದುವೆ ಮಾಡ್ಕೊಂಡು ಚಂದಾಗಿರು, ನಮ್ದೆಲ್ಲ ಬರುತ್ತೆ, ತಲೆ ಕೆಡಿಸ್ಬೇಡ ನೀನು. ಹಂಗಾರ ಪಕ್ಕ ಗೊತ್ತಾತ್ಬಿಡು ನನಗೆ. ಏನು ಏನು ಗೊತ್ತಾತ್ ನಿನಗೆ? ಅದೇ ನೀ ಅದಲ್ಲ ಅಂತ. ಏನು ಏನು ಅದಲ್ಲ? ಅದಲ್ಲೇ ನೀ ಗಂಡ್ಸಲ್ಲ ಅಂತ. ಯಾಕ ಪ್ರೀತಿ ಮಾಡಿದ್ರು ಅಂತ ಗಂಡಸರು, ಇಲ್ಲಾಂದ್ರೆ ಗಂಡ್ಸಲ್ಲ ನಾನು ಹಂಗಿದ್ರ. ಗಂಡ್ಸ ಹೆಸರಿಗೆ ಗಂಡ್ಸು, ತಾಕತ್ ತಾಕತ್ ಬೇಕಲ್ ಗುಂಡಿಗ್ಯಾಗ. ನಾನು ನೋಡು ಧೈರ್ಯ ಮಾಡಿ ಗುಂಡಿಗೆ ಇಟ್ಟು ಬೇಕಾದೊಂದು ಬರ್ಲ ಪ್ರೀತಿ ಮಾಡಿದೆ. ನನ್ನ ಪ್ರೀತಿ ಯಶಸ್ಸು ಸಕ್ಸಸ್ಸು ದಿಗ್ವಿಜಯ ಪ್ರಚಂಡ ವಿಜಯ ಸಾಧಿಸ್ಬಿಟ್ಟೆ. ನಿನಗೆ ಧೈರ್ಯ ಇಲ್ಲ, ಬರೀ ಹೆಸರಿಗೆ ಗಂಡ್ಸು. ಅದಕ್ಕೆ ನಿನಗೆ ಧೈರ್ಯ ಇಲ್ಲದಕ್ಕನ ಅಂತ ಚಂದೋಳು ಚೆಲುವಿ ಬಯಸ್ ಬಂದ್ರು ಮನಸ್ಸು ಮಾಡ್ಲಾರ್ದಂಗೆ ಕುಂತಿ. ಹ್ಞೂ ಗಂಡ್ಸು ನೀನು, ಧೈರ್ಯನೇ ಇಲ್ಲ ನಿನಗೆ. ಅಯ್ಯ ಅಡ್ಸಿ ಮಗನ, ನಾ ಮನಸ್ಸು ಮಾಡಿದ ಇಡತಿ ಚಿಟ್ಟಿಗೆ ಹೊಡೆದಂಗೆ ಹಾರ್ಸ್ಕೊಂಡು ಹೋಗಿ ಯಾವ್ದೋ ಒಂದು ಗುಡಿಯಾಗ ತಾಳಿ ಕಟ್ಕೊಂಡು ಬಾಸ್ಟ್ ಜೀವನ ಮಾಡ್ತಿದ್ದೆ. ಯಾಕೆ ದೊಡ್ಡವ್ರ ಸವಸ, ಬೆಂಕಿ ಸವಸ, ಬೆಂಕಿ ಜೊತೆ ಸರ್ಸ ಚಲೋ ಅಲ್ಲ ಅಂತಾರಲ್ಲ, ಹಂಗ ಬೇಡ ಅಂತ ಬಿಟ್ಟಿನಪ್ಪ. ನನಗೆ ಹೇಳಕ್ ಬರ್ತಾನೆ ಅವ್ನು. ಹೌದಾ ಅಲ್ಲಿ ನೀನ್ ಗಂಡ್ಸ ಹಾಕಿದ್ದ ಕರೆ ಅದ, ಚಿಟ್ಟಿಗೆ ಹೊಡೆದಂಗೆ ಹಾರ್ಸ್ಕೊತ ನನಗೆ ಮಾಡಿ ತೋರಿಸ್ಲಿ ಪ್ರೀತಿ. ಆ ಹುಡುಗಿ ಬಂದ್ರೆ ಲೈನ್ ಹೊಡಿಲಿ ನೋಡೋಣ, ನೋಡೇ ಬೇಡ ಹಂಗಿದ್ರೆ. ಆಗ್ಲಿ, ನಿನ್ ಗಂಡ್ಸಾದ್ರೆ ಪ್ರೀತಿ ಮಾಡ್ಲಿ ನೋಡೋಣ. ನೋಡ್ತೀಯಾ ನೋಡ್ತೀಯಾ ಹಂಗಿದ್ರೆ ಹಾಗೆ ಬಿಡ್ಲ, ನಾನು ಯಾಕೆ ಗಂಡ್ಸಲ್ಲ ಅನ್ಸ್ಕೊಳ್ಳಿ. ಹ್ಞೂ ಆಯ್ತು ತಗೋ, ತೋರಿಸ್ತೀನಿ ತಗೋ ನಿನಗೆ. ನೋಡೋಣ ಹಂಗಿದ್ರೆ. ಒಂದು ವಾರ ಟೈಮ್, ಒಂದು ವಾರದೊಳಗೆ ನೀನು ಆ ಹುಡುಗಿ ಇಬ್ರು ಇಲ್ಲಿ ಕಿಲಿಕ್ಲ ಅಂತ ನಕ್ಕೊಂತ ಮಾತಾಡ್ಕೊಂತ ಕುಂತದ್ ನಾನು ನೋಡ್ಬೇಕು. ಅಂದ್ರೆ ನಾನು ಹೌದಲ್ಲಿ ಗಣಮಗ ಅಂತೀನಿ. ಹ್ಞೂ ಆಯ್ತು, ಹಂಗ ಮಾಡ್ಬೇಕಿದ್ರೆ ನೋಡು.